ಎರಡು ತಂಡಗಳು ದಿವಸ ನಿಧಾನವಾಗಿ ಒಂದು ತಂಡಕ್ಕೆ ಒಬ್ಬರು ಮಾತ್ರ ಕೋಚ್ ನೀವು ಮಾಡಿ ತಂಡದ ಗಮನಕ್ಕೆ ಒಂದು ತಂಡಕ್ಕೆ ಒಬ್ಬ ಮಾತ್ರ ಕೋಚ್ ಚಿನ್ನ ತಮ್ಮ ಗಮನಕ್ಕೆ

होता है त्योवारी होता ही नहीं होता हर कोई होता है समय मेरे से होता है জয় ডি জেস মিজ হাই বল ইউ হাকিয়া দাজ রে আনন্দ দত্ত ভগবানী এ মুক্তি দে কেবল অন্তিম কিনা মন্দরেলে জয় দাজ গরি হোতা হবা ডিভিটি সুত ಎರಡು ಇಂಚಿನ ಮುನ್ನಡೆ ಎರಡು ಇಂಚಿನ ಮುನ್ನಡೆಯಲ್ಲಿ ಈರಾಜನ ಕಲ್ಲವಾಗಿ ಹೋಗ್ತಾ ಇದೆ ಅದು ಸಮಯ ಬೇರೆ ಸಾಕ್ತಾ ಇದೆ ಸಮಯ ಒಂದು ನಿಮಿಷ ಆಟ ಮುಕ್ತಾಯ ಸಂಪೂರ್ಣವಾಗಿಲ್ಲ ಮಾಡಿಕೊಂಡಿದೆ ವೀರ

आयो आ तू सगळ्या अथव हा न सघे